Hi hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಅಂದರೆ ನೋಡ್ತಾರೋ ಫ್ರೆಂಡ್ಸ್, ಈಗ ಅದೇ ನಾನು ನಾಳೆ ವಸತಿ ಅಂದರೆ ತೆನೆ ಹೂವಲ್ಲಿ ಅಂದರೆ ಈಗ ಮಗ್ಗು ಹೊಡಿತದಾಗ ವೀಡಿಯೋ ಮಾಡಿ ಹಾಕಿದೆ. ಆಗ ಎಲ್ಲೋ ನನ್ನ ಗಿಡ ಸತ್ತೋಗಿತ್ತು. ನಾನು ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಮೊದಲು ಆಯುಧ ಪೂಜೆ ಟೈಮ್ ಬಂದಾಗ ಯಾವ ರೀತಿ ಗಿಡ ಇರ್ತದೆ, ಚೆನ್ನಾಗಿದ್ರು ಮತ್ತು ಸತ್ತೋಗಿದ್ರು ವೀಡಿಯೋ ಮಾಡ್ತೀನಿ ಅಂದಿದ್ದೆ. ಅದು ಅದಕ್ಕೆ ಇವತ್ತಿನ ವೀಡಿಯೋ ನಿಮಗೆ ತಿಳಿಸ್ತಾನೆ ಅದು ಗಿಡ ಯಾವ ರೀತಿ ಐತೆ ಅಂತ ನೋಡ್ತಾ ಫ್ರೆಂಡ್ಸ್. ಇಲ್ಲಿ ಎಲ್ಲ ಅಥವಾ ಅಲೆ ಎಷ್ಟೋ ಅಥವಾ ಗಿಡ ಸತ್ತೋಗೈತೆ. ಅರ್ಧ ಗಿಡ ಸತ್ತೋಗಿದ್ರೆ ಇನ್ನು ಅರ್ಧ ಗಿಡ ಸುಮಾರಾಗಿ ಐತೆ ಅಂತ ಹೇಳ್ಬೋದು. ಈಗ ಅಲೆ ಈಗ ಇವತ್ತು 14ನೇ ತಾರೀಕು, ಇವತ್ತು ಮತ್ತು ನಾಳೆ ನಾಡ್ದು 3 ದಿವಸ ಈ ಗದ್ದೆಲಿ ಹೂವು ಕುಯ್ತಾರೆ. ಕುಯ್ದ ಮೇಲೆ ಏನಪ್ಪ ಅಂದರೆ ಇನ್ನಿರೋ ಮಗ್ಗು ಅಲ್ಲಿ ತೋರಿಸ್ತೀನಿ ಯಾವ ರೀತಿ ಇನ್ನು ಮಗ್ಗು ಉಳ್ಕೊಂಡ ಅದು ಇನ್ನು ಆಯುಧ ಪೂಜೆಗೆ ಕುಯ್ತಾರೆ. ಅದಾದಮೇಲೆ ಒಂದು ಸ್ವಲ್ಪ ಸಿಗ್ಬೋದು, ಗೌರಿ ಅಷ್ಟೊತ್ತು ಕಟಾವು ಆಯ್ತದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಈಗಿನ ರೈಟಲ್ಲಿ ನಾವು ಕುಯ್ಸೋದು ಕಟ್ಟೋದಕ್ಕೆ ರೈಟ್ ಆಯ್ತದೆ. ಏನಪ್ಪ ಅಂದರೆ ಈಗ ಒಂದು ಪೀಸು 300 ಇಲ್ಲ 400 500 ಹೈಯೆಸ್ಟು, 200 300 ಆ ರೀತಿ ಎಲ್ಲ ಐತೆ. ಚಾಂದಿನಿ ಅಂದರೆ ಈಗ ಚಾಂದಿನಿ ಯಾರೂ ನೆಡ್ತಿರಲಿಲ್ಲ, ಆದರೆ ಈಗ ನೆಡ್ತವ್ರೆ. ಅದು ಕೇಳೋರೇ ಇಲ್ಲ. ಅಂದರೆ ಅಲ್ಲೇ ಹೊಲ್ದವೇ ಹೂವು ಬಂದಿರೋರು ಅಲ್ಲೇ ಕಿತ್ಬಿಟ್ಟು ಗದ್ದೆಗೆ ಹಾಕ್ಬಿಡ್ತಾರೆ, ಆ ರೀತಿಯೂ ಆಯ್ತವೆ. ಆಗ ಲಾಸ್ ಆಯ್ತದೆ. ಅದರಿಂದ ನಾವು ಏನೇ ಪ್ರಾಬ್ಲಮ್ ಬಂದ್ರೂ ನಾವು ಮಾಡ್ತೀವಿ ಅನ್ನೋದು ಆದರೆ ಮಾತ್ರ ನೆಡಬೇಕಾಗಿರ್ತದೆ. ಇಲ್ಲ ರೈಟ್ ಇದ್ದಾಗ ನೆಡಬೇಕಾಯಿತು, ಈ ರೈಟ್ ಹೊಂಟೋಯ್ತಲ್ಲ ಹಂಗಂದ್ರೆ ಆಯ್ಕಿಲ್ಲ. ನೋಡ್ತಾ ಇರ್ಬೋದು ಎಲ್ಲ ಅಥವಾ ಅಲೆ ಗಿಡ ಎಷ್ಟೋ ಸತ್ತೋಗೈತೆ. ಇರೋ ಗಿಡ ಅವು ಮಾಮೂಲಿ ಹೂವು ಬರ್ತದೆ, ಹೂವು ಇರೋದು ಮಾಮೂಲಿ ಬಂದೇ ಬರ್ತದೆ, ಅದು ಕುಯ್ಕೋಬೇಕು ಅಷ್ಟೇ ಫ್ರೆಂಡ್ಸ್. ಈ ರೀತಿ ಸೆಂಟ್ ಏನಪ್ಪ ಅಂದರೆ ಎಲ್ಲಿ ನಾವು ನೋಡ್ತಾ ಇರೋದು ಇಲ್ಲಿ ಎಲ್ಲ ಒಬ್ಬೊಬ್ಬರು ಅಂತಾರೆ ಮರ ಇದ್ದರೆ ಮಾತ್ರ ಗಿಡ ಚೆನ್ನಾಗಿರ್ತದೆ, ಮರ ಗಿಡದೊಳಗೆ ನೆಟ್ಟಿದ್ರೆ ಈಗ ತೆಂಗು ಮರ ಇವಾಗ ಸ್ವಲ್ಪ ದೂರ ದೂರ ನೆಟ್ಟು ಜಮೀನಲ್ಲಿ ನೆಟ್ಟಿರ್ತಾರೆ ಅಂದ್ಕೊಳ್ಳಿ ಈ ಸೆಂಟು ಗಿಡ, ಆಗ ಅದು ಸತ್ತೋದಾಗ ಅದು ಮರದಂಡಿಲಿ ನೆಟ್ಟು ನೆರಳಿಂದ ಸತ್ತೋಗೈತೆ ಹಂಗೆ ಹಿಂಗೆ ಅಂತಾರೆ. ಅಲ್ಲೂ ಮರದಂಡಿ ಸ್ವಲ್ಪ ಕಡಿಮೆ ಬರೋದು ನಿಜ. ನೋಡ್ತಾ ಇರ್ಬೋದು ಇಲ್ಲಿ ಮರಗಳಿಲ್ಲ, ಆದರೂ ಈ ರೀತಿ ಆಗೈತೆ. ಸೆಂಟು ಎಲ್ಲಿ ನೆಡಿ ಎಲ್ಲಿ ಇದು ಮಾಡಿ ಮಾಮೂಲಿ ಸಾಯ್ತಾ ಇರ್ತದೆ, ಚೆನ್ನಾಗಿರೋದು ಚೆನ್ನಾಗಿರ್ತದೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಇಲ್ಲಿ ಪೂರ್ತಿ ಈ ರೀತಿ. ಇನ್ನು ಇಷ್ಟು ಇನ್ನೂ ಒಂದು ಸ್ವಲ್ಪ ಮಗ್ಗೈತೆ, ಇದು ಆಯುಧ ಪೂಜೆಗೆ ಎತ್ಕೊಂಡು ಹೋದ್ಮೇಲೆ ಇನ್ನು ಹೂವೆಲ್ಲ ಕಟಾವು ಅಂತಲೇ ಹೇಳ್ಬೋದು. ಆಮೇಲೆ ಏನಪ್ಪ ಅಂದರೆ ಗಿಡ ಬಾಳಿಕೆ ಬಂದರೆ ಇನ್ನೂ ಚೆನ್ನಾಗಿ ಬಾಳಿಕೆ ಬರುತ್ತಿತ್ತು. ಅಂದರೆ ಗಿಡ ಚೆನ್ನಾಗಿರೋದ್ರಿಂದ ಬೇಗ ಕಟಾವು ಆಗೋದು ಕಾರಣ ಫ್ರೆಂಡ್ಸ್. ಸ್ಟಾರ್ಟಿಂಗು ವರಲಕ್ಷ್ಮಿ ಆಗೆಲ್ಲ ರೈಟ್ ಇತ್ತು, ಆಗಲೂ ಸಿಕ್ಕಿತ್ತು, ಏನು ಲಾಸ್ ಇಲ್ಲ. ಈಗ ಒಂದು ಎರಡು ಕುಯ್ಲು ಅಂದರೆ ಫುಲ್ಲು ಕಡಿಮೆ ಆಗ್ಬಿಟ್ಟೈತೆ. ಇದು ಆಳು ಕುಯ್ಯೋದಕ್ಕೆ ಕಟ್ಟೋದಕ್ಕೆ ಸಮಾನ ಆಯ್ತದೆ. ನಾವು ಈ ರೀತಿ ರೈಟ್ ಕಡಿಮೆ ಆಯಿತು ಅಂತ ಬಿಟ್ಟಿದ್ರೆ ನಾವು ಇನ್ನೇನು ಮಾಡೋಕ್ಕಾಗಲ್ಲ ಅಂತಲೇ ಹೇಳ್ಬೋದು. ಈಗ ಆಯುಧ ಪೂಜೆ ಟೈಮ್ ಬರ್ತದೆ, ಆಯುಧ ಪೂಜೆಗೆ ಎತ್ತಿದ್ರೆ ಸಾಕು, ಆಗಲೂ ದುಡ್ಡು ಆಯ್ತದೆ. ಆಯುಧ ಪೂಜೆಯಲ್ಲಿ ಯಾವುದೇ ಕಾರಣಕ್ಕೂ ರೇಟ್ ಡೌನ್ ಆಗೋಲ್ಲ. ಈಗ ಸುಮಾರಾಗಾದ್ರು ರೇಟ್ ಆಗೇ ಆಯ್ತದೆ ಅಂತಲೇ ಹೇಳ್ತೀನಿ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ, ನಾವು ಗೆಸ್ ಮಾಡೋಕ್ಕಾಗಲ್ಲ ಯಾವ ಟೈಮಲ್ಲಿ ಯಾವ ರೀತಿ ಇರ್ತದೆ ಅಂತ. ಈಗ ಈಗ ಚಾಂದಿನಿ ಅಂದರೆ ಅದು ಏನಕ್ಕಪ್ಪ ಅಂದರೆ ಈ ಸೆಂಟು ಸಾಯ್ತಾ ಇರೋದ್ರಿಂದ ರೈತರುಗಳು ಈಗ ಅದು ಒಂದು ಸ್ವಲ್ಪ ನೆಡ್ತವ್ರೆ. ಏನಕ್ಕಪ್ಪ ಅಂದರೆ ಅದು ಗಿಡ ಚೆನ್ನಾಗಿ ಬಂದು ಹೂವು ಬರುತ್ತೆ. ಅದೇನಪ್ಪ ಅಂದರೆ ಸಣ್ಣ ಹೂವು ಅದು ಅಂತಲೇ ಹೇಳ್ಬೋದು. ನೋಡ್ತಾರೆ ಫ್ರೆಂಡ್ಸ್, ಈ ರೀತಿ ನೀವು ಬೆಳೆದಾಗ ಹಿಂಗೂ ಲಾಸ್ ಆಗ್ಬೋದು. ನಾವು ಲಾಸ್ ಆದರೂ ಮಾಡಬೇಕು, ಛಲ ಇರಬೇಕು, ಇಲ್ಲ ಸಿಕ್ಕೇ ಸಿಗ್ತದೆ ಅನ್ನೋದು. ಒಂದಪ್ಪ ಸಿಗಲಿಲ್ಲ ಅಂದರೆ ಇನ್ನೊಂದಪ್ಪ ಸಿಗುತ್ತೆ. ಏನಪ್ಪ ಅಂದರೆ ಬ್ಯಾಚ್ ಬ್ಯಾಚ್ ನೆಡಬೇಕು ನಾವು. ಈಗ ಒಂದು ದಪ್ಪ ಹಾಕ್ಬಿಟ್ಟು ಇನ್ನೊಂದು ದಪ್ಪ ಹಾಕ್ತಲೇ ಅಂದಾಗ ಏನಾಯ್ತದೆ, ಒಂದು ದಪ್ಪ ಒಂದೊಂದು ಕುಯ್ಲಲ್ಲಿ ರೈಟ್ ಇರುತ್ತೆ, ಒಂದೊಂದು ಬೆಳೆಯಲ್ಲಿ ರೈಟ್ ಇರಲ್ಲ. ಅದರಿಂದ ನಾವೇನು ಮಾಡಬೇಕು, ಬ್ಯಾಚ್ ಬ್ಯಾಚ್ ವೈಸು ಒಂದು ಸ್ವಲ್ಪ ಹಾಕೋ ಹೋದ್ರಾಗ ನಮಗೆ ರೇಟ್ ಸಿಗುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅದರಿಂದ ನಾವು ಈಗ ಹೇಳ್ದೆ, ಈಗ ಬ್ಯಾಚ್ ಬ್ಯಾಚ್ ನೆಡುತ್ತೆ ಅಂದರೆ ಬೇಸಿಗೆ ಟೈಮ್ ಒಂದು ಟೈಮು, ಈಗ ಈಗ ಹಬ್ಬಗಳಿಗೆ, ಆಯುಧ ಪೂಜೆ ಈ ರೀತಿ ಎಲ್ಲ ಬಂದಾಗ ನಾವು ನೆಡಬೇಕು, ಆಗ ನಮಗೆ ರೇಟ್ ಸಿಗುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.